ಡ್ರೋನ್ ಪ್ರತಾಪ್ಗೆ ಗೆಟ್ ಔಟ್ ಅಂತ ಹೇಳಿದ್ರ ಸುದೀಪ್ ಅವರು. ಹೌದು, ಕ್ಯಾಕರಿಸಿ ಹೋಗಿದ್ದಾರೆ ಸುದೀಪ್ ಅಂತ ಹೇಳ್ಬೋದು. ಸುದೀಪ್ ಅವರು ಬಂದರೂ ಕೂಡ ಡ್ರೋನ್ ಪ್ರತಾಪ್ ಬಾತ್ರೂಮಲ್ಲೇ ಕೂತಿರ್ತಾನೆ. ಡ್ರೋನ್ ಪ್ರತಾಪ್ ಮಾತ್ರ ಅಲ್ಲ, ವಿನಯ್ ಹಾಗೂ ನಮ್ರತ ಎಲ್ಲರೂ ಸಹ ಅಲ್ಲೇ ಕೂತಿರ್ತಾರೆ. ಇನ್ನು ಆದರೆ ಸುದೀಪ್ ಅವರು ಬಂದು ಕೂಡ ಬರ್ದರೆ ಬೆಲೆ ಕೊಡದ ರೀತಿಯಲ್ಲಿ ನಡ್ಕೊಂಡಿದ್ದು ತುಂಬಾ ಸುದೀಪ್ ಅವರಿಗೆ ಬೇಸರವಾಗುತ್ತೆ. ಇದರಿಂದ ಮೇನ್ ಡೋರ್ ತೆಗೆದಿದೆ, ನೀವು ಮೂರು ಜನರು ಕೂಡ ಆರಾಮಾಗಿ ಹೋಗ್ಬೋದು. ಇಲ್ಲಿ ಯಾರಿಂದನೂ ಕೂಡ ಇಲ್ಲಿ ಬಿಗ್ ಬಾಸ್ ನಡೀತಿದೆ ಅಂತ ಅಂದ್ಕೊಂಡಿದ್ರೆ ಅದು ಅವರ ಭ್ರಮೆ ಆಗಿರುತ್ತೆ ಅಷ್ಟೇ. ಅದಕ್ಕೆ ನಾವು ಉತ್ತರವಾಗಿ ಕೊಡ್ತಿದ್ದೀನಿ. ಪ್ರತಾಪ್ ಅವರೇ, ಮೊದಲಿಗೆ ನೀವು ಹೋಗಿ, ವಿನಯ್ ಮೈಕಲ್ ನಂತರ ನಿಮ್ಮ ಜೊತೆ ಬರ್ತಾರೆ ಅಂತಲೂ ಸಹ ಹೇಳ್ತಾರೆ. ಆಗ ಪ್ರತಾಪ್, ಸಾರಿ ಅಣ್ಣ, ಮತ್ತೆ ನನ್ನಿಂದ ಇದು ತಪ್ಪಾಗಲ್ಲ, ನನಗೆ ಹೊಟ್ಟೆ ತುಂಬ ನೋವ್ತಿತ್ತು ಅಣ್ಣ, ಅದಕ್ಕೋಸ್ಕರ ಬಾತ್ರೂಮ್ಗೆ ಹೋಗಿದ್ದೆ ಅಂತ ಹೇಳಿದಾಗ ಕಾರಣ ಕೊಡೋದಕ್ಕೆ ಸಾಕಷ್ಟು ಕಾರಣ ಕೊಡ್ಬೋದು ಡ್ರೋನ್, ಆದರೆ ಮತ್ತೆ ಮತ್ತೆ ಅದೇ ಕಾರಣಗಳು ಕೊಡ್ತಾ ಇದ್ದಾಗ ಸರಿಯಾಗೋದಿಲ್ಲ. ಅದು ನಾನು ಬಂದಾಗ ಅಲ್ಲೇ ಕುತ್ಕೊಳ್ತೀರ ಅಂತಂದರೆ ಬಿಗ್ ಬಾಸ್ಗೆ ಮಾತ್ರವಲ್ಲ, ನೀವು ನನಗೂ ಕೊಡ್ತಾರಂತ ಒಂದು ಅಗೌರವ. ನಿಮಗೆ ಈ ಸ್ಥಾನಕ್ಕೆ ಕರ್ಕೊಂಬಂದು ಕೂರಿಸಿದ್ದಕ್ಕೆ ಈ ಅಗೌರವ ನಾವು ಪಡೆದುಕೊಳ್ಬೇಕಾ ಹೇಳಿ ಅಂತಲೂ ಸಹ ಸುದೀಪ್ ಅವರು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಮುಖ್ಯದವರು ಓಪನ್ ಆಗಿದೆ, ಯಾರ್ಯಾರು ಪಾಪ ತುಂಬ ಸ್ವಾಭಿಮಾನದಿಂದ ಇಲ್ಲಿ ಇದ್ದೀರೋ ಅಂಥವ್ರಿಗೆಲ್ಲ ಸ್ವಾಭಿಮಾನದಿಂದ ಇಲ್ಲಿರೋ ಅವಶ್ಯಕತೆ ಇಲ್ಲ, ದಯವಿಟ್ಟು ಮುಖ್ಯದ್ವಾರದಿಂದ ಹೊರ ಹೋಗ್ಬಿಡಿ ಅಂತ ಹೇಳಿ ಪ್ರತಾಪ್ಗೂ ವಿನಯ್ಗೂ ಮೈಕಲ್ಗೂ ಸೇರಿಸಿ ಹೇಳ್ತಿದ್ದಾರೆ.